ಮೊನ್ನೆ ಮೊನ್ನೆ ಇದನ್ನ ತಗೊಂಡೆ, ನಾವ್ ಹಿಂಗಿದೀವಿ, ನೀವೇನ್ ಹಿಂಗಿದೀರಾ ಅಂತ ಹೇಳ್ತೀವಿ. ಅವ್ರು ತಗೊಳ್ಳಿ, ಸ್ವಲ್ಪ ಕಾದ್ ನೋಡ್ರಿ, ತಗೊಂಡು ಆಡಿ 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 ಅವ್ರ ಬಾಯಿಂದಲೇ ಮಾತ್ ಬರುತ್ತೆ, ಅಯ್ಯೋ ಏನೋ ಒಂದ್ ತಗೊಂಡ್ವಿ, ಇದೊಂದ್ ದೆವ್ವ ಕಟ್ಕೊಂಡಾಯ್ತು ಜೀವನದಲ್ಲಿ, ಸಾಕಾಗೋಯ್ತು ಅಂತ ನಾವು ಕೊಟ್ಬಿಟ್ವಿ ಅಂತ ಅವರೇ ಹೇಳ್ತಾರೆ.
ಮೇಂಟೆನೆನ್ಸ್ ಮಾಡೋದಕ್ಕೆ
ಸೊ ಅಲ್ಲಿವರೆಗೂ ನಾವು ಆತರ ಬಿದ್ಬಿಟ್ಟು ಅವ್ರ ಹಂಗ್ ಮಾಡಿದ್ರೆ, ನಾವ್ ಹೀಗ್ ಮಾಡಿದ್ರೆ ನಾವು ಸಮಾಜದಲ್ಲಿ ಬಾಳಕ್ ಯೋಗ್ಯರು ಅನ್ನುವಂತ ಭಾವನೆ ಎಲ್ಲಾರ್ಗು ಯಾರಿಗೂ ಬರ್ಬಾರ್ದು, ಬರ್ಲೇಬಾರ್ದು. ಆ ಭಾವನೆ ಬಂದ್ರೆ ನಾವು ನಮ್ಮತನನ ನಮ್ಮದನ್ನ ಎಲ್ಲಾನು ನಾವು ಕಳ್ಕೊಂಡೆ, ಎಲ್ಲಾನು ಕಳ್ಕೊಂಡೆ.
ಸರ್. ಅಂದ್ರೆ ಈಗ ತಾಯಿ ಇದಾಗಿ ಒಂದು ವರ್ಷಗಳು ಕಳೆದೋಯ್ತು, ಹೆಂಗ್ ಬಂದೋಯ್ತು ಅನ್ನೋದೇ ಗೊತ್ತಿಲ್ಲ. ನಾವ್ ಇದೇ ವರ್ಷದಲ್ಲಿ ಇಲ್ಲೆಲ್ಲನ ಏನು ಮೇ ತಿಂಗಳಲ್ಲಿ ಅನ್ಸುತ್ತೆ, 2023 ಮೇ ತಿಂಗಳಲ್ಲಿ ಇಲ್ಲೆಲ್ಲ ದೊಡ್ಡ ಜಾತ್ರೆ ತರ ಆಗೋಗ್ಬಿಟ್ಟಿತ್ತು ಸರ್. ಎಲ್ಲ ಅಮ್ಮನು ಕೂಡ ಅಲ್ಲೇ ಕುತ್ಕೊಂಡಿದ್ರು, ಅಲ್ಲಿ ಕುತ್ಕೊಂಡಿದ್ರು, ಒಂಥರ ಆ ಸಂಭ್ರಮ ನೋಡೋದಕ್ಕೆ
ಬಂದಲ್ಲಿ ನೋಡಿ ಎಲ್ಲಾರ್ಗು
ಟಾಟಾ ಮಾಡೋರು. ಸೊ ಅಲ್ಲೆಲ್ಲ ಬಂದು ನಾವೆಲ್ಲ ಅಲ್ಲಿ ಕುತ್ಕೊಂಡು ಮಾತಾಡಿ ಎಷ್ಟು ಒಂಥರ ಸಂಭ್ರಮಾಚರಣೆನೇ ಇತ್ತು. ಒಂದು ವರ್ಷಗಳು ಹೆಂಗ್ ಕಳೆದೋಯ್ತು ಅಂತಾನೆ ಗೊತ್ತಿಲ್ಲ ಸರ್. ಸೊ ಇವತ್ತಿಗೂ ಏನಾದ್ರು ಆತರ ಅಂದ್ರೆ ಇಲ್ಲ ಅನ್ನೋ ಫೀಲ್ ಬರ್ತಾ ಇದೆಯಾ, ಅಥವಾ ಇಲ್ಲ ನನ್ ಜೊತೆನೇ ಇದ್ದಾರೆ?
ತುಂಬಾನೇ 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 ಅವ್ರಿಗೆ ಇಲ್ಲ, ಆದ್ರೆ ಅವ್ರಿದ್ದಾರೆ. ನಮ್ಮ ಭಾವನೆಗಳೆಲ್ಲ ಅವರಿದ್ದಾರೆ. ಆ ಭಾವನೆಗಳಲ್ಲಿ ಭಾವನೆಗೂ ಅವರು ಸ್ಪಂದಿಸ್ತಾ ಇದ್ರು. ನಾನು ಅದನ್ನ ಅರ್ಥ ಮಾಡ್ಕೊಂತ ಇದ್ದೆ, ನನಗೆ ಅರ್ಥ ಆಗ್ತಾ ಇದೆ. ಅರ್ಥ ಆಗ್ಲಿಲ್ಲ ಅಂದ್ರೆ ಈ ಸ್ಮಾರಕನ ನಾನು ತಗೊಂಬರಕ್ ಆಗ್ತಾ ಇರ್ಲಿಲ್ಲ.
ಹೌದು.
ಮೈದಲ್ಲಿ ನನಗೆ ಒಂದು 3 ತಿಂಗಳು 6 ತಿಂಗಳು ರೆಸ್ಟ್ ಹೇಳಿದ್ದಾರೆ ಡಾಕ್ಟ್ರು. ಆಪರೇಷನ್ ಆಯ್ತು, ಅಪೆಂಡಿಸೈಟಿಸ್. 6 ತಿಂಗಳು ರೆಸ್ಟ್ ಹೇಳಿದ್ದಾರೆ. ಆದ್ರೆ ನಾನು ಈ ರೆಸ್ಟ್ ತಗೊಳಕ್ ಆಗ್ತಾ ಇಲ್ಲ, ಕಬ್ಬಿಣದ ಮೆಶ್ ಹಾಕಿದ್ದಾರೆ ಒಳಗೆ. ಆದ್ರೂ ನಾನು ಯೋಗಾಸನ ಎಲ್ಲ ಏನ್ ಮಾಡ್ಬೇಕು ಮಾಡ್ತೀನಿ. ಇದೇ ರೀತಿ ಯಾಕೆ ಅಮ್ಮ ಇದ್ದಾರೆ ಅಂತ ನಾ ಭಾವಿಸ್ತೀನಿ ಅಂದ್ರೆ, ತಮಿಳ್ನಾಡಿನಲ್ಲೂ ಒಂದು 9 ಬೆಡ್ ಹಾಸ್ಪಿಟಲ್ ಕಟ್ಟಿಸ್ತಾ ಇದ್ದೆ. ಆದ್ರೆ ಅರ್ಧ ಕನ್ಸ್ಟ್ರಕ್ಷನ್ ಮೇಲ್ ಬಂದಿದೆ. ಹಾಗಾಗಿ ನನಗೆ ಒಂದು ಏನೋ ಒಂದು ಕಾನ್ಸೆಪ್ಟ್ ಅಮ್ಮ ಹೇಳಿರೋದು, ಇದೆಲ್ಲ ಮುಗಿದ್ಮೇಲೆ ಪರ್ಸನಲ್ ಲೈಫ್ ಕಾನ್ಸಂಟ್ರೇಟ್ ಮಾಡ್ತೀವಿ. ಪರ್ಸನಲ್ ಲೈಫ್ ನಾವು ನಮ್ಮ ನಂಬ್ಕೊಂಡಿರೋ ಜನ, ನನ್ನ ಹೆಂಡತಿ, ನನ್ನ ಮಗ. ಅದನ್ನೇ ನಮ್ಮಮ್ಮ ಹೇಳಿದ್ರು, ನಾವಿಲ್ಲಿ ಬಂದಾಗ ನೀನ್ ಪ್ರಾರಂಭದಲ್ಲಿದ್ದಾಗ ಇವರೆಲ್ಲ ಇವರೇ ನಿನ್ ಹೆಂಡತಿ ಆಗ್ತಾಳೆ, ಹುಟ್ಟೋನ್ ಇವನೇ ನಿನ್ ಮಗ ಆಗ್ತಾನೆ ಅನ್ನುವಂತ ನೀನ್ ಕನ್ಸ್ಕೊಂಡಿದ್ಯಾ? ಇಲ್ಲ. ನೀನು ಇಲ್ಲಿ ಬಂದು ನಿನ್ನ ಜೊತೆಲಿರ್ತಕ್ಕಂಥವ್ರು ಯಾರ್ಯಾರು ನಿನ್ನ ಏಳಿಗೆ ಜೊತೆಲಿದ್ರು ಆದಷ್ಟು ನೀನ್ ನೆನ್ಸ್ಕೊ. 100 ಭಾಗ ನಾವು ಆಗದೆ ಇದ್ರು ಕೂಡ 75ರಿಂದ 80 ಭಾಗ ಆ ಕೃತಜ್ಞ ಮನೋಭಾವನೆ ಮನುಷ್ಯನಿಗಿರ್ಬೇಕು. ಆ ಭಾವನೆಗೋಸ್ಕರನೇ ನನ್ನ ತಾಯಿಯವರು ತುಂಬಾನೇ ಒದ್ದಾಡ್ತಾರೆ. ಮದ್ವೆ ಆದ ನಂತರ ಹೆಂಡತಿ ಮಗ ಹೆಂಡತಿ ಮಗ ಅನ್ನುವಂಥದ್ದು ಎಷ್ಟು ಬೇಕಾಗೋದಪ್ಪ, ನೀನ್ ಒಬ್ಬನಿಗೆ ಎಷ್ಟು ಬೇಕು, ಅವ್ರ 2 ಜನಕ್ಕೆ ಎಷ್ಟು ಬೇಕು ಅಂತ ಕೇಳುದು. ಅದೇ ಮಾತು ಕೇಳ್ಕೊಡಿ, ಯಾಕೆ ಹೇಳ್ತಾ ಇದ್ದೀನಿ ಈ ಮಾತನ್ನ ಅಂತ ಹೇಳ್ಬಿಟ್ಟು.
ಹೌದು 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 ಹೌದು.
ಆಯ್ತು ಸರಿ, ಏನಪ್ಪಾ 1 ಎಕರೆ ಬೇಕಾ? ಆಗ್ಲಿ, ಹಾರ್ಟ್ ಸಿಟಿ 1 ಎಕರೆ ಕೊಡು, ಕೊಟ್ಬಿಡು. ಆ ಕಾಂಪೌಂಡ್ ಹಾಕಿ ಗೇಟ್ ಹಾಕಿ ಅವ್ರಿಗೆ ಏನ್ ಸೌಲಭ್ಯ ಬೇಕೆಲ್ಲ ಮಾಡ್ಕೊಟ್ಬಿಡು. ಆಮೇಲೆ ಉಳಿದಿದ್ದು ಇಲ್ಲಿ ಊಟ ಮಾಡಕ್ ಬೇಕಪ್ಪ ಅಂತ ಕೇಳಿದ್ರು. ಇಲ್ಲಿ ಊಟ ಮಾಡ್ತಾರ ಅವರು, ಇಲ್ಲಿ ಊಟ ಮಾಡ್ತಾರ ಅಂತ ಕೇಳಿದ್ರು. ಒಂದೇ ದ್ವಾರದಲ್ಲಿ ಮಾತ್ರ ಊಟ ಮಾಡಕ್ ಸಾಧ್ಯ. ಬೆಳಗಿನ ಊಟ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ, ಮೂರು ಸೇರಿ ಒಂದು ಹೊತ್ತು ಮಾಡಕ್ ಆಗದೆ ಇರುವಂತ ಈ ಮನುಷ್ಯನ ಪರಿಸ್ಥಿತಿ. ಅಪ್ಪಿ ತಪ್ಪಿ ಬಾರಿ ಇಷ್ಟಪಟ್ಟು ಏನೋ ಒಂದ್ ಹೊತ್ತಿನ ಚೆನ್ನಾಗಿದೆ ಅಂತ ಊಟ ಮಾಡಿದ್ರೆ ಅಜೀರ್ಣ ಆಗುವಂತ ಪರಿಸ್ಥಿತಿ. ಇದನ್ನಿಟ್ಕೊಂಡು ನಾವು ಬಾಳ್ತಾ ಇದೀವಲ್ಲ, ಸ್ವಲ್ಪ ನಾವು ತಿನ್ನೋದ್ರಲ್ಲಿ ಇನ್ನೊಬ್ರಿಗೆ ಸ್ವಲ್ಪ ಕೊಟ್ಟು ತಿನ್ನೋಣ ಅನ್ನೋ ಬಂದ್ಬಿಡ್ತು ಅಂದ್ರೆ ನಾವು ಗೆದ್ಬಿಡ್ತೀವಿ. ಈಗ ಬೇಕಾಗಿರೋದು ದೇವರಾಣೆಗಳು ಇವತ್ತು ನಮ್ಮ ಮನೋಭಾವನೆಗಳು ಈ ರೀತಿ ಪರಿವರ್ತನೆಯಾಗಿ ತಿರುಗಲೇಬೇಕಾದ ಅನಿವಾರ್ಯತೆ ಇದೆ. ಇದನ್ನೇ ನಮ್ಮಮ್ಮ ಹೇಳಿದ್ದು, ನೀನು ನಿನ್ನ ನಂಬಿರೋ, ಈಗ ಅವರು ಚೆನ್ನಾಗಿದ್ದಾರೆ, ನನ್ನ ನಂಬಿರೋರು ಎಲ್ಲಾ ಜನನೂ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ನಾನ್ ಭಗವಂತನ ಹತ್ರ ಏನ್ ಬೇಡ್ಕೊಂತ ಇದ್ದೀನಿ ಅಂದ್ರೆ, ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳೋ ಬದಲು ಪರಮಾತ್ಮ ನೀನ್ ನೋಡ್ಕೋ, ನಾನು ನನ್ನ ನಂಬಿರೋರು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳುವಂತ ಶಕ್ತಿ ಕೊಟ್ಟು ಕಾಪಾಡ್ತಾರೆ.
ನಮ್ ಜೊತೆ ನಾವು ಓಕೆ ಸರ್. ಈಗ.